ಕಾಯಂ ಇವ್
ಏ ಒಂದು ಕಿವಿ ಗುಡ್ಡ ಐತೆ ಕಿವಿ ರಥ ಜಿಗದಿತ್ತು ನಂದು. ಏ ಸುಮ್ಮಗ ಮರ, ನೀ ಯಾವ ತಿಳಿತಿ ನಾವು ಮಾಂಡ ಹೋಗ ಕಡೆ.
ಏ ನನಗೆ ಗೊತ್ತಿಲ್ಲ ಮತ್.
ಹಂಗಾರ ಮತ್ತೆ ನಾನು ರೊಕ್ಕ ಕೊಡ್ಲ ಮತ್ ನೀ?
ಏ ಸರಿ ಒಂದಿಷ್ಟು, ಏ ಸರಿ ಒಂದಿಷ್ಟು.
ಹ್ಞೂ
ಮತ್ತೆ ಜಗ್ಲಿ ಬಾ, ಮತ್ತೇನು ಬೇಕು ನಿನ್ಗೆ?
ಎಲ್ಲಿ ಎಬ್ಸ್ಕೊಂಬಂದಿಪ್ಪ ರೊಕ್ಕ?
ಹಂಗ ಇದ್ದು ನನ್ನ ಕಡೆ, ಹಂಗ ಇದ್ದು ನನ್ನ ಕಡೆ.
ಹಾಂ, ಏನಿದ್ದು?
ಬೇಕಾ?
ಇನ್ನೊಂದು ಕೊಡು ಮತ್ತೆ.
ಎಲ್ಲಿ ಎಬ್ಸ್ಕೊಂಬಂದಿ ರೊಕ್ಕ ನೀ?
ನಮ್ಮ ಮನ್ಯಾಗ ಇದ್ದುಪ್ಪ, ನಮ್ಮ ಮನ್ಯಾಗ ಇದ್ದು.
ಹಾಂ, ಏನು ಮನ್ಯಾಗಿದ್ದು?
ಯಾರ್ ನೀ? ನನಗೆ ಕೇಳತ್ತಿ ಎಲ್ಲ ಬಿಟ್ಟೆ.
ಏನು ಅನ್ಯಾಯ ಕೇಳಾತಿ?
ಯಾರ್ ನೀ?
ಏನು ತಗೋ ಬಂದು ತಗೋ ನೀ ಮೊದಲು ಐತಿ ತಗೋ.
ಮತ್ತೆ ಒಂದ್ ರೂಪಾಯಿ ಗುರು ಗುರು ಕೊಡು
ಎರಡು ರೂಪಾಯಿ ಅದಾವ,
ಕೊಡು
ನಾಲ್ಕು ರೂಪಾಯಿ. ಎರಡು ಚಕಲಿ, ಇದೊಂದು ಕುರ್ಕುರಿ.
ನಿಂಗ
ಏ
ಅಂಟಿ ಕೊಡು ಒಂದು,
ನೀ ಕೊಡೋ ರೊಕ್ಕ ಬಿಟ್ಟ ಇದನ್
ಎರಡು ನಾಲ್ಕು ಇದು ಐದು.
ಇನ್ನೊಂದು ಚಕ್ಲಿ ಕೊಡು, ಇನ್ನೊಂದು ಚಕ್ಲಿ.
ಹಾಂ
ನೀವು ಕೊಡೋ ರೊಕ್ಕ ಬಿಟ್ಟು ನೀ ಇನ್ನೇನು ತಿನ್ನಾತೀವ?
ಏ ಯಾರು ನೀ? ಎದಕ್ಕೆ ಗಂಟೆ ಬಿದ್ದಿ ನನಗೆ? ಇನ್ನೊಂದು ಚಕ್ಲಿ ಕೊಡು.
ಈಗ ಈಗ ಮನೇಲಿ ಕೆಲಸ ಮಾಡಿ ಹೋಗಿದ್ದಿಲ್ಲ ನೀ?
ಏ ಎರಡು ಇವ ಎಷ್ಟಾತ್ ನಂದು?
ಹಾ ಮಾಡಿವಿನಿ.
ಮೂರು, ಎರಡು ಚಕಲಿ ಅದ್ರ ಐದು, ಇದು ಆರು ರೂಪಾಯಿ ಆತ್ ನೋಡಿ. ಇದಕ್ಕೆ ನಮ್ಗೆ ರೊಕ್ಕ ಕೊಡ್ರಿ ಆತು. ಮತ್ತೇನು ಬೇಕು ಹೇಳು.
ಮನೆ ಕೆಲಸ ಬಂದಿದ್ದಿಲ್ಲ ನೀ ಅಲ್ಲಿ?
ಹಾ ಮಾಡಾಕ್ ಬಂದೀನಿ.
ಅವತ್ತು ಎರಡು ದಿವ್ಸದ ಪಗಾರ ಒಯ್ದಿಲ್ಲ ನೀ?
ಹಾ ಒಯ್ದನು.
ಈಗ ಮತ್ತೆ ಕೊಡ್ಲಾದ ಎರಡು ದಿವ್ಸದಿಂದ ಒಯ್ದಿ, ಒಂದೇ ದಿವ್ಸ ಮಾಡಿ ಕೆಲಸ ನೀ ಏನು ಕೊಡುದಿಲ್ಲ?
ಇಲ್ಲ ಕೊಡುದಿಲ್ಲಪ್ಪ ನಾ ಕೊಡುದಿಲ್ಲ.
ಹಾಂ,
ನೀವು ಸ್ವಲ್ಪ ದಿವ್ಸ ತಡ್ಕೊಲ್ಲ, ನಾವು ಕೊಡ್ತೀನಿಲ್ಲ. ಹಿಂಗ್ಯಾಗ ಮಾಡತ್ತಿ?
ಏ ಇಲ್ಲಪ್ಪ, ಬೇಕು ನನಗೆ.
ಸ್ವಲ್ಪ ದಿವ್ಸ ತಡ್ಕೊಪ್ಪ.
ಏನಿಲ್ಲಪ್ಪ, ಏನು ಗೊತ್ತಿಲ್ಲ ನನಗೆ. ಈಗ ಮಗನ ಚಕ್ಲಿ ಗಿಕ್ಲಿ ತಿನ್ನಾಕ ರೊಕ್ಕ ಇರ್ತಾವ ನಿನಗೆ, ಇದಕ್ಕೆ ರೊಕ್ಕ ಕೊಡಾಕ ರೊಕ್ಕ ಇರಲ್ಲ ನಿನಗೆ.
ಮುತ್ತ ಕಡೆ ಉದ್ರಿ ಐತ್ ನಂದು.
ಏನು ಮುತ್ಯ ಕಡೆ ಉದ್ರಿ ಐತಿ?
ಹೌದು
ಏ ಇಲ್ಲಪ್ಪ, ಇಲ್ಲಕಾರ ಮುತ್ಯ ಕಡೆ ರೈಸದು ಕೊಡು ನನಗೆ.
ಹೇಳಪ್ಪ.
ಹಾಂ,
ನಾ ಮುತ್ಯ ಕಡೆ ದಿವ್ಸ ಉದ್ರಿ ಒಯ್ತನು, ಅದಕ್ಕ ಉದ್ರಿ ಕೊಡ್ತಾನ ನನಗ. ಹೌದಿಲ್ಲ ಮತ್ತೆ?
ಏ ನಂಗೆ ಗೊತ್ತಿಲ್ಲಪ್ಪ, ಇಲ್ಲಕಾರ ಮುತ್ಯ ಕಡೆ ರೈಸದು ಕೊಡ್ ನೀ.
ಗೊತ್ತಿರಪ್ಪ. ಅಜ್ಜ ಕಡೆ ಇಸ್ಕೊನಿ.
ಇಲ್ಲ, ನೀನ ಇಸದು ಕೊಡು. ನೀ ಆಮೇಲೆ ಅವ್ರಿಗೆ ಏನು ಬೇಕಾದ್ರೆ ಹೇಳ್ಕೊ. ಅವನ ಅಲ್ಲಿ ಮೇಸ್ತ್ರಿ ಹಣ ಭಯ ಆಗತ್ತಾನ ಅವನು.
ಒಂದ್ ದಿವ್ಸದ ಕೆಲಸ ಮಾಡಕ್ ಏನಾಕತ್ ನಿನಗೆ?
ಇಲ್ಲ ಇಲ್ಲಪ್ಪ, ನೀ ಏನು ಬಗೆಹರ್ಸ್ಕೊಡಪ್ಪ ನನಗೆ.
ನೀ ಅದಿ ಮುತ್ಯ ಅದಿ.
ಏನು ನೀ ಅದಿ ಮತ್ತೆ ಅದಿ?
ನಾ ಏನೂ ಇಲ್ಲಪ್ಪ. ನನ್ನ ನನ್ಗ್ಯಾಕ ನಡಿ ಜಗತ್ತಿ? ಒಂದ್ ಎರಡು ದಿವ್ಸ ತೆಗ್ದ ಮಾಡೀನಿ, ಎರಡು ದಿವ್ಸ ಪಗಾರ ಇಸ್ಕೊಂಡಿ, ನನ್ಗ್ಯಾಕ ಹೇಳತ್ತಿ ಎಲ್ಲ ಬಿಟ್ನಿ.
ನೀ ಏನು?
ಏ ಮುತ್ಯ ಕಡೆ ಇಸ್ಕೊರ.
ಏ ಏನದ ಅಮುತ್ಯ ಕಡೆ ಅವ್ರ ಕೈ ಸಿಗತ್ತ? ಹಿಂದೆಟ್ ತೊಗೊಂಡು ಎಷ್ಟು ರೊಕ್ಕ ಕೊಟ್ಟು ಹೋಗತ್ತಾಗ. ಓ
ನಮ್ಮ ಮುತ್ಯಾನ ಕೊಡಂಗಿಲ್ಲ ತನಪ, ನನಗೇನು ಗೊತ್ತಿಲ್ಲ.
ಏ ನನ್ನ ಕಡೆ ಏನು ರೊಕ್ಕ ಇಲ್ಲಪ್ಪ.
ನಿಂದೇನು ರಾಡಿ ಸಾಕ್ರಿ ಹಂಗಾತ ಹಿಂಗಾತ.
ಏನು ರೊಕ್ಕ ಇಲ್ಲ. ನೀ ಏನಾರ ಹೇಳಿ ಮಾತಾಡ್ಕೊ ಮುತ್ಯ, ಮತ್ತೆ ನನಗೆ ಗೊತ್ತಿಲ್ಲ. ಈಗ ಹೇಳ್ತಾನ.
ಮುತ್ಯ ನಿನಗೆ ನಾಳೆಗೆ ನಾ ಒಂದು ಎಟ್ಟ ಎಟ್ ಕೊಡೋದೈತಿ ನಿನಗೆ?
ಹದಿನೆಂಟು ನೂರು ರೂಪಾಯಿ ಕೊಡೋದೈತಿ.
ಹದಿನೆಂಟು ನೂರು ರೂಪಾಯಿ ಮುತ್ಯ ನಿನಗೆ. ನಾಳೆ ಹದಿನೆಂಟು ನೂರು ರೂಪಾಯಿ ಕೊಡ್ತೀನಿ, ಕೊಡು ಮುತ್ಯ.
ನೀನು ಬೆಲೆ ಐತೆ ಅಷ್ಟು ಕೊಟ್ಟು ಹೋಗೋ ಮಾಡ.
ನನ್ನ ಕಡೆ ರೊಕ್ಕನೇ ಇಲ್ಲ ಮುತ್ಯ.
ಎದಕ್ಕೆ ತಗೋಬೇಕ?
ನೀವು ಉದ್ರಿ ಕೊಡ್ತೀಯ ತಗೊಂಡ್ ತಗೊಂಡ್ರಿ ಮುತ್ಯಾನ.
ಆ ಉದ್ರು ಕೊಡೋದಿಲ್ಲ ಯಾರಿಗೂ, ಮೊದಲೇ ಕೇಳೋದು ಮತ್ತೆ.
ಈಗ ಈ ಒಂದು ಕೆಲಸ ಮಾಡ ಮುತ್ಯ, ಈಗ ಹದಿನೈದು ರೂಪಾಯಿ ಕೊಡ.
ನಾಳೆಗೆ ತಂದು ಕೊಡ್ತೀನಿ ನಾನು.
ಹಾಂ,
ಇವತ್ತ ತಲೆಗಾರ ಮಾಡಿ ಸುಮ್ಮ ಹೋಗೋ ಮಾರಾನೆ. ಏನು ರೊಕ್ಕ ಕೊಟ್ಟ ಹಂಗಾತ ಹಿಂಗಾತ.
ಈಗ ಮತ್ತೆ ನೋಡಿಲಿ, ಈಗ ಹದಿನೈದು ರೂಪಾಯಿ ನನಗೆ ಕೊಡೋದೈತಿ. ಅದ್ರಾಗ ನೀ ಸಾವಿರ ರೂಪಾಯಿ ಕೊಡು, ನಿನಗೆ ನಾ ಹನ್ನೊಂದು ನೂರು ರೂಪಾಯಿ ಕೊಡ್ತಾನ.
ಹಾಂ
ಎಲ್ಲಿ ಕೊಡ್ಕೊಂಡು ರೊಕ್ಕ ನಾವು? ನೀವು ಯಾರೋ ಏನೋ ಫೋನ್ ಕೊಡ್ತೀರಿ, ಎದಕ್ಕೆ ಕೊಡ್ಬೇಕು ನಾವು?
ಈಗ
ರೊಕ್ಕ ಕೊಡ್ಬೇಕು.
ಇಲ್ಲ ಕೊಡು ಮತ್ತೆ. ಯಾವ ಇವ ನೋಡಿ ಮತ್ತೆ, ನೀ ಇದ ಊರ ಇವ.
ಅವ್ನು ಯಾವನಾಗಿರೋ ನನಗೇನು ಮಾಡೋದಪ್ಪ? ನೀ ಬಂದು ಕೊಡಿ, ಅದೆಲ್ಲ ಮಾತು ತಗೊಂಡ ರೊಕ್ಕ ಕೊಡ್ತಾನೆ, ನಿನಗೇನು ಮಾಡೋದು ಬಿಡು.
ಅವ್ ಅವ್ ನನಗೆ ರೊಕ್ಕ ಕೊಡದೈತಿ.
ರೊಕ್ಕ ನನ್ನ ಕಡೆ ಇಲ್ಲ ಮುತ್ಯ.
ಈಗ ನೀ
ಹಾಂ ಹದಿನೈದು ನೂರು ರೂಪಾಯಿ ಕೊಡು ಮುತ್ಯ, ನೀನು ನಾಳೆ ಕೊಡ್ತೀನಿ.
ಈಗ ನನಗೆ ಹೇಳಾನು ಕಾಯಂ ಇವ್.
ಏ ಒಂದು ಕ್ಯೂ ಗುಡ್ಡ ಇತ್ತ ಕಿವಿ ರಥ ಜಿಗದಿತ್ತು ನಂದು. ಎರಡು ಸಲ ಹೇಳ್ಬೇಕಲ್ಲ ನಿನಗೆ? ನೀನು ಬಿಲ್ ಏಟ್ ಐತೆ ಅಟ್ ಕೊಟ್ಟು ಹೋಗು, ಹೋಗತ್ತೆ ಹೇಳತ್ತಲ್ಲ ಮತ್ತೆ.
ನನ್ನ ಕಡೆ ರೊಕ್ಕನೇ ಇಲ್ಲ ಮುತ್ಯ.
ಬಾಕಿ ಎತ್ಕೊಂಡ್ ಮುಗುಳಿಡ್ಸಕ ಎದಕ್ಕೆ ತಗೋಬೇಕ?
ಈಗ ನೋಡಪ್ಪ, ನೀನು ಇಸದು ಕೊಡ್ತೀವಿ ನೋಡಿ.
ನನಗೆ ಗೊತ್ತಿಲ್ಲಪ್ಪ.
ಇದೆಲ್ಲ ನಡೆಯಿಲ್ಲ ನನಗೆ. ಹಂಗಾತ ಹಿಂಗಾತ ಹೇಳಿ
ಮುತ್ಯ ಅದಿ ನೀ ಅದಿ ಮುತ್ಯಾಗ ಬಿಟ್ಟಿದ್ದು.
ನೀನು ನಾವು ಕೊಡೋದು ಏನು ತಗೊಳ್ಳೋದು ಮಾಡ್ಕೊಡು.
ಏನಿಲ್ಲಪ್ಪ, ನನಗ ನನಗೆ ಮಾತ್ರ ರೊಕ್ಕ ಬೇಕು. ಇಲ್ಲಿ ನೋಡು ಮತ್ತೆ, ಇಲ್ಲಿ ಕರ ಈಗ ನೀ ಏನೇನು ತೊಗೊಂಡಿ?
ಆರು ರೂಪಾಯಿ ಬಿಲ್ ಆಗೈತೆ ನಾನು.
ಆರು ರೂಪಾಯಿ ಬಿಲ್ ಆಗೈತಿ. ಈಗ ಒಂದು ಸಾವಿರ ರೂಪಾಯಿನಾಗ ಆರು ರೂಪಾಯಿ ಮುರ್ಕೋತ ಹೇಳಿ ಮುತ್ಯಾಗ.
ಹಾಂ
ಒಂಬತ್ತು ನೂರ ತೊಂಬತ್ನಾಲ್ಕು ರೂಪಾಯಿ ಇಸದು ಕೊಡು.
ಹಾಂ ಮುತ್ಯ ಒಂಬತ್ತು ನೂರ ತೊಂಬತ್ನಾಲ್ಕು ರೂಪಾಯಿ ಕೊಡೋನು
ಒಂಬತ್ತು ನೂರ ತೊಂಬತ್ನಾಲ್ಕು ರೂಪಾಯಿ ಕೊಡು ಮತ್ತೆ.
ಸಾವಿರ ರೂಪಾಯಿ ಕೊಡ್ರಿ ಇಲ್ಲಿ ಕೊಡ್ತಾನೆ. ಒಂಬತ್ತು ನೂರ ತೊಂಬತ್ನಾಲ್ಕು. ನಿಮ್ಗೆ ಎಷ್ಟು ಬಿಲ್ ಐತೆ ಅಷ್ಟು ಕೊಟ್ಟು ಹೋದಪ್ಪ. ಸುಳ್ಳು ತಲೆ ಯಾಕೆ ಚೆನ್ನಾಗ್ತಾರೆ ಬಂದ.
ಏನು ಮಾಡ್ತೀನಿ ನೋಡು ಅವನು ಮತ್ತೆ.
ಮುತ್ಯ ಕೊಡು ಮುತ್ಯ ಸಾವಿರ ರೂಪಾಯಿ.
ಏ ಎಲ್ಲಿ ಕೊಡು ಕೊಟ್ರೆ ನನಗಾಗ ಆಗಾವ.
ಮತ್ತೆ ನಮ್ಮ ಆಯಿ ಕಡೆ ಇಸ್ಕೊಂಡೋಗಿಲ್ಲ ಮುತ್ಯ.
ಒಂದು ಕ್ಯೂ ಮುಂಡೆ ಇಟ್ಟರೆ ಮಗನ ಏನು ಹೇಳ್ತೀನಿ ಇಲ್ಲಿ ನಾಟಕ?
ಈಗ ಅವ ನಾಳೆ ಹನ್ನೊಂದು
ನಮ್ಮ ಆಯಿ ಕಡೆ ಇಸ್ಕೊಂಡು ಮುತ್ಯಾನ ಕಡೆ ಇಸ್ಕೊಂಡು ಯಾರು ನೀವು ಕಾಮಿಡಿ ಮಾಡೋರು ಏನು ನೀನು?
ಇಲ್ಲಪ್ಪ ಮತ್ತೆ.
ಮತ್ತೆ ಯಾಕೆ ನಾಟಕ ನಡೆಸಿದ್ರೆ?
ಅಂದ್ರೆ ಅವ ಅಲ್ಲಿ ಮೊನ್ನೆ ಕೆಲಸ ಬಂದಾನ ಮತ್ತೆ.
ಹಂಗ
ಅವ ಏನೋ ಮಾಡೋದು, ನಮಗೇನು ಮಾಡೋದು?
ಅವ ಗೊತ್ತದಾನ ಅದಾನ ಮತ್ತೆ ನೀ ಇವ
ಯಾವ ಸುಣ್ಣ ಸುಣ್ಣ ಭಾಳ ಭಾಳ ಹಚ್ಬೇಡ್ರಿ.
ನಮ್ಮ ಅಜ್ಜ ಇವ
ನಿಮ್ಮ ಅಜ್ಜ ಅದಾನ.
ಅವ ಇವ ಹೇಳಿ ಯಾಕೋ ತಂದೆ ಸುಳಾಕತ್ತಾರ ಮತ್ತೆ
ಸುಣ್ಣ ಭಾಳ ಹಚ್ಬೇಡ್ರಿ, ಇನ್ನೊಂದು ಸ್ವಲ್ಪ ಹೊತ್ತು ಬರ್ತಾರೆ.
ಅವ್ರ ಅಡ್ಡ ಹೆಸ್ರು ಏನು ಗೊತ್ತೈತಿ ಕೇಳೋರಿಗೆ.
ಹಿಂಗೆ ಕಾಸು ಕಾಸು ನೋಡ್ರಿ, ನಮ್ದು ಯಾವ ಗುಣ ನಾವು ಇರ್ತೀವಿ ಮಾಡಿ ತಲೆ ತಿನ್ಬೋದು.
ನೀವು
ಕಾಸು ಆಗಲ್ಲನ್ರಿ.
ನೀ ಮತ್ತೆ ಹೆಂಗಂದ್ಯೋ ಅವ್ರು ಗೊತ್ತದಾರತ್ತ.
ಏನ ಮಾತಾಡ ನೀ ಬರೋಣ
ಮತ್ತ ಅವ್ರು ನೋಡಿದ್ರಿ ನೀ ಅವ್ರು ನೋಡಿದ್ರಿ ಇಲ್ಲ ಅನ್ನತಾರಲ್ಲ.
ನೀ ಬರೋಣ ಹಂಗ ಮಾಡತ್ತಾರ.
ನಾವು ನಾವು ಏನು ಮಾಡ್ಕೊಡ್ತೀವಿ, ರೊಕ್ಕ ತಗೊಳ್ಳೋದು ಅಷ್ಟೇ ತಗದ್ ನಮ್ದು ಲೆಕ್ಕ ಮಾಡಿ.
ಮತ್ತ ಗೊತ್ತದ ಅಂತಲ್ಲ ಮತ್ತೆ ಅವ.
ಹಾಂ, ಏನು ಹೇಳ್ತೈತಿ?
ನೀ ಗೊತ್ತದಿ ಅಂತಾನವ ಇವ.
ಯಾವ ಬೇಕಾದ ಹೇಳ್ತಾನೆ, ಅವ್ನ ಮಾತೇನು ಕೇಳ್ತೀನಿ ಮಾಂಡ. ಅವ್ನು ಗೊತ್ತದಂಗೆ ಇವ್
ಮಜಾನು
ಹಾ
ಗೊತ್ತದ.
ನಮ್ಮ ಅಜ್ಜ ಇಸ್ಕೊ ನಮ್ಮ ಅಜ್ಜ ಅದ ನಿಂಗೆ ನಾಳೆ ಕಡೆ ಆಯಿ ಕಡೆ ಇಸ್ಕೊಂಡ್ ಕೊಡ್ನು.
ಏ ಆಯಿ, ನಿಮ್ಮ ಆಯಿ ಕಡೆ ಇಸ್ಕೊಂಬಂದು ಏನೋ ಕೊಡೋಂಗ ಕೊಡೋ ಹಂಗ ಹಿಂಗ ಯಾಕೆ ತಿನ್ನಿ ಏನಾಗತ್ತೆ?
ಆಯಿ ಕಡೆ ರೊಕ್ಕಿಲ್ಲ, ಅಜ್ಜ ಕಡೆ ಇಸ್ಕೊಂಡಲ್ಲ, ಅದಕ್ಕ ಅಜ್ಜ ನೀನಲ್ಲ.
ಹಾಂ, ಅಜ್ಜ ಯಾ ಅಜ್ಜ ಇಸ್ಕೋತಾವ? ಹಾಂ, ಯಾಯಿ ಯಾ ಮುತ್ತೆ ಏನು ಹೇಳ್ತಿ ಮಾಂಡ?
ಮತ್ ನೀ ಹೆಂಗ ಅಂತೀವಿ ಅವ್ರು ಗೊತ್ತದಾರತ್ ಹೆಂಗ ಅಂತೀವ ಇವ್ರು ನೋಡ್ತಿ.
ಏ ನಮ್ಮ ಅಜ್ಜ ನೀ ಬರೋಣ ಮಾಡತ್ತಾನ.
ಸುಮ್ಮ ಆಯ್ತು.
ಈ ಮತ್ತೆ ಹೆಂಗ ನೀ ಬರಾನ ಮಾಡತಾನಂತಾರ.
ಇನ್ನೊಂದ್ ಚಗ್ಲಿ ಕೊಡು ಮುತ್ತೆ
ಚಿಲ್ಲರ್ ಕೊಡಿ, ಬಿಲ್ ಆಗಿದ್ದು ಕೊಡ್ತಾರೆ.
ರೊಕ್ಕನ ಇಲ್ಲ ನನ್ನ ಕಡೆ ಮುತ್ತೆ.
ಬರ್ಬೇಕು.
ಮತ್ತು ನೀ ಉದ್ರಿ ಅಂತಿ, ಅವ್ರ ಮುತ್ತೆ ರೊಕ್ಕ ಕೇಳ್ತಾರ, ನೀ ನೋಡ್ತೀನಿ ಮುತ್ತೆ ಅಂತಿ.
ನಾವ್ ನಾವ್ ಹೊಕ್ಕನ ಹಿಂಗಂದ್ರ ನಮ್ಮ ಅಜ್ಜ ಕಡೆ ಇಸ್ಕೋತ್ಯಾ?
ಏ ಇಲ್ಪ ಈಗ ಬಗೆಹರಿಸಿ ಹೋಗಿ ಇಲ್ಲೇ.
ನಾವ್ ಹೊಕ್ಕನ.
ಏನ್ ಹಾಕಿ?
ಏ ನಿಮ್ಮ ಮುತ್ತೆ ಕಡೆ ಇಸ್ಕೊಲ್ಲ, ನಮ್ಮ ಮುತ್ತೆ ಕಡೆ
ಏ ಮುತ್ತ ಕಡೆ ಮುತ್ತಾನ ಕೊಟ್ಟಿನ ಆಗ ಅವ್ನು ಕೊಡಕಲ್ಲ.
ಇಲ್ಪ ನೀ ಹೇಳಿ ಹೋಗಿ.
ಆಯ್ ಕೊಟ್ಟ ಮತ್ತೆ
ಆಯಿ ಏನು ಕೊಡ್ತಾವ? ಆಯಿ ಮಾರಿ ಅವನು
ಇಸ್ಕೋಪ ಇರ್ಲಿಕ್ಕೆ ಈಗ ಇರ್ಲಿಕ್ಕಂದ್ರ
ಮುತ್ತಿನಕಾಯಿ ಏನು ಕೊಟ್ಟು ಆಗಾವ ಏನು?
ಒಂದ್ ಎರಡ್ ನೂರು ರೂಪಾಯಿ ಒಂದ್ ಎರಡ್ ನೂರು ರೂಪಾಯಿ ಇಸ್ಕೋ ಆಗಾವ ಈಗ ಅಂತ ಉಳ್ಕಿದ್ದು ಕೊಡಾತಿ ಯಾವಾಗ್ರ.
ಆಯಿ ಆಯಾ ಕೊಡ್ತಾವ, ಆಯಿ ನನ್ನ ಕೈಯಾಗ ಕೊಡ್ತಾವು. ಆಯಿ ಮಾರಿ ಅವನ
ಎರಡ್ ನೂರು ರೂಪಾಯಿ ಕೊಡಜ ಹಂಗ ನಾ ಕೊಡ್ತೀನಿ ನೀವು
ಅವ್ನು ತಿಳಿದಿರ್ಬೋದು ನಿಂದು. ಎದಕ್ಕೆ ಬಂದ್ರಿ ಇಲ್ಲಿ? ನಮಗೇನು ನಾವು ಅಲ್ಲಿ ವ್ಯಾಪಾರ ನಾವು ಇರ್ತೀವಿ, ನಿಂದೊಂದು ಮಾಡ ಹಂಗ ಹಿಂಗ ತಿಳಿತಿರ್ಬೋದು.
ಏ ಪಾಟ್ನ ಬಗೆಹರ್ಸು.
ಕೊಡಜ.
ನೀನು ನಿನ್ನ ಬಿಲ್ ಎಷ್ಟ್ ಐತೆ ಲೆಕ್ಕ ಮಾಡ್ಕೊಡಿ ಈಗ.
ನಂಗ ರೊಕ್ಕ ಇಲ್ಲ, ನಮ್ಮ ಅಂಗಡಿ ಐತಿದೆ, ನಮ್ಮ ಅಜ್ಜನ ಅಂಗಡಿ ಐತಿ.
ಹಾಂ, ನಿಮ್ಮ ಅಜ್ಜನ ಅಂಗಡಿ ಇದ್ರೆ ಅವ್ನು ನಿಮ್ಮ ಅಜ್ಜನ ಕರ್ಕೊಂಬಂದ ಯಾವ್ರ ನಾನು ಮತ್ತವ್ರ ಅಂಗಡ್ಯಾಗ ಅದೀನಿ ಇಲ್ಲಿ ಕೆಲ್ಸಕ್ಕೆ.
ನಿಮ್ಮ ಅಜ್ಜ
ಈಗ ಎರಡ್ ನೂರು ರೂಪಾಯಿ ಇಲ್ಲ, ಈಗ ಬಿಲ್ ಎಟ್ ಆಗೈತಿ?
ಆ ಮಾಲಕ್ ಬೇರೆ ನಾವು.
ಬಿಲ್ ಎಟ್ಟಾಗೈತೆ ಅಜ್ಜ?
ಆರು ರೂಪಾಯಿ ಬಿಲ್ ಆಗೈತೆ ಕೊಡು.
ಆರು ರೂಪಾಯಿ ಅಂದ್ರೆ ಎರಡ್ ನೂರು ರೂಪಾಯಿನ ಆರು ರೂಪಾಯಿ ತೆಗಿ,
ಹ್ಮ್ ಎಟ್ಟಾತು?
ನೂರ ತೊಂಬತ್ತು ರೂಪಾಯಿ ತೊಂಬತ್ತಾರು ತೊಂಬತ್ನಾಲ್ಕು ರೂಪಾಯಿ ಇಸ್ಕೋ.
ನೂರ ತೊಂಬತ್ತ ನೀನು ನೂರ ತೊಂಬತ್ನಾಲ್ಕು ರೂಪಾಯಿ ಕೊಡುಜ.
ಕೊಡ್ರಿ, ಚಿಲ್ಲರ್ ತರ್ರಿ, ಕೊಡ್ತೇನೆ.
ಈಗ ನೀ ಕೊಡ್ ಮತ್ತೆ ಅವ್ನು ನಾ ಕೊಡ್ತಾನೆ ಎರಡ್ ನೂರು ರೂಪಾಯಿ ವಾಪಸ್.
ಏ ಸುಮ್ಮಗ ಮರ, ನೀ ಯಾವ ತಿಳಿತಿ ನಾವು ಮಾಂಡ ಹೋಗ ಕಡೆ.
ಏ ನನಗೆ ಗೊತ್ತಿಲ್ಲ ಮತ್ತೆ ನಾ ಹೆಂಗ್ ಶಿಕ್ಕ ಮಾತಾಡತ್ತಾರ ಅವ್ರು, ನಿನಗೆ ದುಮ್ಮ ಹರತನ ಕಪ್ಪೆ ಮತ್ತೆ.
ಸುಮ್ ಕುಂದ್ರ ನೀ.
ರೊಕ್ಕ ಕೊಡ್ಲಾರ್ದ ರೊಕ್ಕ ಮಾಡ್ಕೊಡ್ತಾವಲ್ಲ ನಾ ಏನು ನಡೆಸೇವು ನಾಟಕ ನೀನು ಕೊಡು ತಿಳದಕ್ಕನ್ ಮತ್ತೆ
ನೋಡಪ್ಪ ಹೆಂಗ್ ಶಿಕ್ಕ ಮಾತಾಡತ್ತಾರ ಕಪ್ಪು
ಅಜ ಕೊಡಜ ಎರಡ್ ನೂರು ರೂಪಾಯಿ.
ಕೊಟ್ಟಿ ನನ್ನ ಕೈಯಾಗ ದುಡ್ದು ಅದಾವ.
ಮತ್ತೆ ನಮ್ಮ ಅಜ್ಜನ ಅಂಗಡಿ ಐತಿ, ನಮ್ಮ ಅಜ್ಜ ಕೈಯಾಗ ಇಸ್ಕೊ ಕೊಡೋದನ್ನ
ನಿಮ್ಮ ಅಜ್ಜ ಅಲ್ಲಿ ಬರ್ತಾನೋ ಅವ್ನು ಕೇಳಕತ್ತ.
ಅಜ್ಜ ನೀನ
ನಾವು ಒಬ್ರ ಅಂಗಡಿಯಾಗ ಮಾಲಕರು ಅದೀವಿ ಇಲ್ಲಿ.
ಮಾಲಕ ಮತ್ ಮತ್ತೆ ನೀ ಅಂಗಡಿಗೆ. ಏ ನನ್ ಟೈಮ್
ಮಾಲಾಗಿದ್ರ ಕೊಡ ಮತ್ತೆ
ಮಾಲಕ
ವೇಸ್ಟ್ ಮಾಡ್ಬೇಡ ಕಪ್ಪೆ ಮತ್ ಹಾತನ ಮತ್ತ ನಾ ನಮ್ಮ ಹುಡುಗರ್ ಕರ್ಸ ಅಂಗಡಿ ಹಬ್ಸ್ಕೊಂಡ್ ಹೋಗ್ಬಿಡ್ತಾನ ಮತ್ತೆ ನಿಮ್ ಮತ್ತೆ ಯಾವ ಕೇಳಲ್ಲ.
ಅಂಗಡಿ ಇಸ್ಕೊಂಡ್.
ಅದು ಅಂಗಡಿ ಮಾಲಕ್ ಬರ್ತಾನಲ್ಲ, ಅವ್ನು ಬರೋ ನೆನ್ಕೊಂಡು ಹೋಗತ್ತ.
ಏ ಸುಳ್ಳ ಬಡಸ್ಕೊಂಡು ಹೋಗ್ಬೇಡ. ಈಗ ಎಷ್ಟು ಬಿಲ್ ಆಗೈತೆ ಕೊಟ್ಟು ಹೋಗೋ ಮಾರ.
ಬೀರ್ ಇಲ್ಲ ನನ್ನ ಕಡೆ, ರೊಕ್ಕನೇ ಇಲ್ಲ ನನ್ನ ಕಡೆ.
ನಮ್ಯಾಗ ತಿಳಿತಾನ ಐತೆ ಮಾಂಡ. ರೊಕ್ಕ ಎದಕ್ಕೆ ತಗೋಬೇಕು ಮಾಲ?
ರೊಕ್ಕನ ಹಂಗಂದ್ರ
ಕೊಟ್ಟು ಹೋಗ.
ಏ ಕಡಿಗೆ ನೂರು ರೂಪಾಯಿ ರೇಸದ್ ಕೊಡಪ್ಪ ನನಗೆ.
ನೂರು ರೂಪಾಯಿ ಕೊಡೋದು, ನೂರು ರೂಪಾಯಿ ನಾಲ್ಕು ರೂಪಾಯಿ ಆರು ಆರು ರೂಪಾಯಿ ತಕೊಂಡ್ರಟ್ಟ
ನಾವು ನಾನು ಊರಿಗೆ ಹೊಂಟ ನಾ ಲೋಕಾಪುರಕ್ಕೆ.
ಅವ್ರಿಗಾರ ಹೋಗ, ನನಗೇನು ಮಾಡೋದು? ನಮ್ಗೇನು ಮಾಲ್ ಕೊಟ್ಟು ರೊಕ್ಕ ಅದನ್ನ ಈಗ ಮೊದ್ಲಿಂತ ಅವನ ಆರು ರೂಪಾಯಿ ಈಗ.
ಒಂದ್ ಚಗಲಿ ತಗೋದಂಗಪ್ಪ ಹಂಗಂದ್ರ. ಮುತ್ಯ
ಏ ಸುಳ್ಳು ಬಡ್ಸ್ಕೊಂಡು ಹೋಗ್ಬೇಡ, ಸುಮ್ ಕೊಡು ಮಾರ. ಸುಳ್ಳು ಮಾಡ ತಲೆ ತಿನ್ಕೋತ ಎಲ್ಲ.
ಹೆಂಗ ಮುತ್ಯ, ನಾನು ರೊಕ್ಕ ಕೊಡ್ಲ ಮತ್ ನೀ?
ಏ ಸರಿ ಒಂದಿಷ್ಟು, ಏ ಸರಿ ಒಂದಿಷ್ಟು. ಸುಳ್ಳು ಮತ್ತೆ ಅಟ್ಟೆ ಮಾ ಬಾಯ್ಮ್ಯಾಗ
ಮತ್ತೆ ಎರಡ್ ನೂರು ರೂಪಾಯಿ ಕೊಡ್ಲ ನಾನು ಯಾವಾಗ ತಗೊಂಡಿ? ಮನ್ಕೊಂಡ ಕಿಶನ್ ತಗೊಂಡೋಗಿ ಗೊತ್ತಾಗತ್ತಿಲ್ಲ.
ಮುಗುಳು ಕೊಡ್ತೈತೆ ನಮ್ಮ ಮಗ. ನೀನೇನು ಫೋನ್ ಕೊಡ್ತಾರ ನಮ್ಮ ಅಂಗಡಿ
ಹಾ ಕೆಬರ್ಸ್ತೇನೆ.
ಏ ಗೊತ್ತಿಲ್ಲಪ್ಪ, ಈಗ ತೊಂಬತ್ ತೊಂಬತ್ನಾಲ್ಕು ರೂಪಾಯಿ ರೇಸದ್ ಕೊಡು.
ಐತಿ, ಯಾಕೆ ಬಂದಿ? ಹರ್ಕೊಂಡಿದ್ದೆ ಅರಾಗ್ಯಾರ ಬರೋಬರಿ.
ಈ ತೊಂಬತ್ನಾಲ್ಕು ರೂಪಾಯಿ ಕೊಡೋಂಗ ಮನಿಗೆ ಹೋದ್ಮ್ಯಾಗ ಕೊಡ್ತೇನೆ ನಿನಗ.
ಈಗ ಮುತ್ತ ನೋಡಿಲ್ಲಿ, ನೀನ್ ತೊಂಬತ್ನಾಲ್ಕು ರೂಪಾಯಿ ಕೊಡು, ಅವ್ನು ನಾಳೆ ನೀನು ನೂರು ರೂಪಾಯಿ ಕೊಡ್ತಾನೆ.
ನೀ ಆದಷ್ಟು ಬಿಲ್ ಕೊಡಪ್ಪ ಅಂತ ಹೇಳಕತ್ತಾನ. ಮತ್ತೆ ಯಾವಂದ ಮಾಡ ತಲೆ ತುಂಬ
ಕುಡಿದ್ನ ನಿಂದನು
ಸುಳ್ಳು ಹೊಡಿಬೇಡದನ ಮಾಡ ತಲೆ ತುಂಬ್ಕೋತ ಸುಮ್ ಕೊಡ್ರ ತಾರ ಮಾರ ಹಿಡಿಲೇ ಸುಳ್ಳ.
ಏ ಮಾರ, ನೀ ಎದಕ್ ಟೈಮ್ ವೇಸ್ಟ್ ಮಾಡತ್ತೀವ ನಂದು?
ಕೊಡಸ, ಎರಡ್ ನೂರು ರೂಪಾಯಿ ಕೊಡಂಗ ಕೊಡ್ತನ ಈಗ.
ಇದನ್ನೇ ಕೇಳಿ ಯಾರ್ದ ತಗೋರೋದು
ಅದ ಈಗ ಮುತ್ತ ಫೋನ್ ಇಡ್ತೀವಿ, ನೀ ನೂರು ರೂಪಾಯಿ ಕೊಟ್ಟು ಹೋಗು.
ನೋಡಪ್ಪ. ನಾನು ನಿನ್ನೆ ಮೊಬೈಲ್ ತೊಗೊಳತ್ತೀನಿ ನೂರು ರೂಪಾಯ್ಕ. ನೀವು ಮೊಬೈಲ್ ನಿಮ್ಮ ಕೈಲಿ ಇಟ್ಕೋರಿ, ನಿಂದು ಆರು ರೂಪಾಯಿ ಬಿಲ್ ಐತಿ ಕೊಡೋದು.
ಈಗ ಮೊಬೈಲ್ ಇಟ್ಟು ಮತ್ತೆ
ತಗೋ ಮುತ್ಯ, ಅದು ಮೊಬೈಲ್ ತಗೋ, ತೊಂಬತ್ನಾಲ್ಕು ರೂಪಾಯಿ ಕೊಡು.
ಕೊಡು ಮಾರ, ಸುಳ್ಳು ತಲೆ ತಿನ್ಬೇಡ ಅಂದು. ನೀ ಏನು ಮಾಡಿ ತಲೆ ತಿನ್ನತ್ರಿ?
ಏ ಮುತ್ಯ, ನಿನಗೆ ಎರಡ್ ನೂರು ರೂಪಾಯಿ ಕೊಟ್ಟಿಲ್ಲ ನಾ ಮನ್ಕೊಂಡ ತಗೊಂಡಿಗೆ ಕಿಶಾದನ ಗೊತ್ತಾಗತ್ತಿಲ್ಲ.
ಕಪ್ಪು ನಂದು ಟೈಮ್ ವೇಸ್ಟ್ ಆಗತೈತಿ.
ನಿನ್ನ ಮನೆಯಲ್ಲೂ ನೀ ಎಲ್ಲೂ ನಿನ್ ತೆಗ್ಯಾ ಬರ್ಲಿ ರೊಕ್ಕ ತಗೊಳಕ್ ನಾನು?
ನೀ ಮನಿಗೆ ಮನ್ಕೊಂಡಿಲ್ಲ
ಹಾಂ, ನಮ್ಮ ಮನೆಗೆ ಯಾವಾಗ ಬರ್ತೀನಿ?
ಅಮ್ ನಿಮ್ಮ ಮನೆ ನಿಮ್ಮ ಮನೆಗೆ ಅಮಾಸಿ ಹುಣ್ಣಿಗೆ ಬಂದಿರ್ತಲ್ಲ ಅವಾಗ ಹೋಳಿಗಿದ್ದ
ನೀನು ಕೂಣ್ ಕೊಡ್ತು ಮನೆ ಎಡ್ಸ್ಕೊಂಡ್ರಿ ಅಮ್ಮಾಯಿ ಸುನಿಗೆ ನಮ್ಮ ಮನೆಯಾರು ನೋಡಿಲ್ಲ, ನಿಂದೇನು ಹೋಗಿ ಕೂಡ ಕೊಡ್ತಾರೆ.
ನೋಡಿ, ನೀ ತೋರಿಸ್ತೀನಿ ಬಾ ಬೇಕಾದ್ರೆ.
ಏ ಮುತ್ತೆ ಮುತ್ತೆ ಮೊಮ್ಮಗ,
ಸೈಕಲ್ ಐತಿ ನಿಂದ, ನೀನ್ ಸೈಕಲ್ ರಿಪೇರಿ ಮಾಡಿಸಿ ನಾನು.
ನಾ ಅದಕ್ಕೆ ಹೇಳಿರ್ತೀನಿ ನಿನಗೆ, ಅಡ್ವಾನ್ಸ್ ಇಸ್ಕೋಬೇಡಪ್ಪ ಅದ್ ನಾವನೇ. ಈಗ ನೋಡಿ ಇರ್ಲಿಕ್ಕಾರ ಏನಾರು ಕೊಡಸ್ಯಾರ ಕೊಡಸ್ ನನಗೆ,
ತಗೋ, ಏನ್ ಬೇಕ
ಕೊಡಸ್ ನೀ.
ಇಡಿ ತಗೋ.
ಮತ್ತ ರೊಕ್ಕ ಇಲ್ಲ ಅಂತ ಕಿಶಾಗ ಹೆಂಗ್ ತಗೋದು? ನಂದು ಟೈಮ್ ವೇಸ್ಟ್ ಮಾಡಾಕತ್ತಿ ಮಾರ, ಹೇಳಾಕತ್ತ ನಾ ಮತ್ತೆ.
ಹೊಸ ಕೊಡ್ಸ ನಿಂಗೆ ಎರಡ್ ನೂರು ರೂಪಾಯಿ ನಾಳೆ ಕೊಡ್ತಾನ.
ನೀವು ಈಗ ಎಷ್ಟು ಬಿಲ್ ಐತೆ ಅಷ್ಟ್ ಕೊಟ್ಟು ಹೋಗೋ ಮಾರ. ಸುಳ್ಳು ತಲೆ ತಿನ್ಬೇಡ.
ಬಿಲ್ ಇಲ್ಲ ನನ್ನ ಕಡೆ, ಬಿಲ್ ಇಲ್ಲ.
ಹಾಂ, ಈಗ ಬಿಲ್ ಎಷ್ಟು ಐತೆ ಅಷ್ಟು ಕೊಟ್ಟು ಹೋಗ ಅನ್ರಿ ರೊಕ್ಕ.
ಈಗ ನಾ ಏನ್ ನಿನ್ ಕಡೆ ಯಾ ನಾನು ನಿನಗೆ ಎರಡ್ ನೂರು ರೂಪಾಯಿ ಕೊಟ್ಟನ ತಿಳ್ಕೊ.
ಹ್ಞೂ,
ಎರಡ್ ನೂರು ರೂಪಾಯಿ ಒಳಗ
ಎರಡ್ನೂರು ರೂಪಾಯಿ ಕೊಡು.
ಆರು ರೂಪಾಯಿ
ಕೊಟ್ಟ ಮುರ್ಕೋತೀನಿ, ಉಳ್ದು ರೊಕ್ಕ ಕೊಡ್ತೀನಿ ಕೊಡು.
ಕೊಟ್ಟನ ತಿಳ್ಕೊ, ಕೊಟ್ಟನ ತಿಳ್ಕೊ. ಆರು ರೂಪಾಯಿ ಮುರ್ಕೊ, ಅದ್ರಾಗ ಆರು ರೂಪಾಯಿ ಮುರ್ಕೊ.
ಸುಳ್ಳು ಯಾವಾಗ ಮಾಡಿ ತಲೆ ತಿನ್ಕೋತೀನಿ. ಸುಳ್ಳು ತಲೆ ತಿನ್ಬೇಡ, ಕೊಡು ಮಾರ. ಏನು ನೀನು ನೀಲಿ ಹೊಸ ಗಟ್ಟು ಬಿದ್ದಿ ಕೊಡಪ್ಪ ಹೇಳಕ್ತಾನೆ ಹೆಣ್ಣು ಅಂತತ್ತೆ.
ನನಗೆ ಗೊತ್ತಿಲ್ಲಪ್ಪ, ನಾವು ನಡೀತೈತೆ ಹಂಗಂದ್ರೆ.
ಕೊಡು ಚಿಲ್ಲರ್ ಕೊಡು, ಆರು ರೂಪಾಯಿ ಕೊಡು ಪಟ್ನೆ.
ಇಲ್ಲ ನನ್ನ ಕಡೆ ತೂ ತೊಗೊಂಡ್ ಹೋಗ್ತಾನ.
ಅವೆಲ್ಲ ತೊಗೊಬೇಡ, ಇಡೋ ಮಾರ ಇಲ್ಲಿ. ಸರಿ ಇಲ್ಲಿ
ತಗೋ ಮಾರ,
ಈಗ ತೊಂಬತ್ತೈದು ರೂಪಾಯಿ ರೆಸ್ಕು ಕೊಡಪ್ಪ ಗಪ್ಪು.
ಸುಳ್ಳು ಇಡೋ ಹೇಳಕ್ತಾನೆ ಮತ್ತೆ ಅಷ್ಟೇ. ಸುಮ್ಮನೆ ಇಟ್ಟು ಹೋಗ್ರಿ ಆ ಕಡೆ. ಸುಳ್ಳು ಮಾಡಿ ತಲೆ ನೀರು ಕಟ್ಟಿಬಿಡ್ತೀರಿ.
ತೊಂಬತ್ತೈದು ರೂಪಾಯಿ ಅಡ್ಡ ಕೊಡು.
ಹೇಳ್ದಾನೆ ಇಲ್ಲಿ
ತಗೋ ಬಾಬಾ.
ರಾಕಿದ್ರ ತಗೋ, ಇಲ್ಲ ಬಿಟ್ಬಿಡಿ. ಎದಕ್ಕೆ ತಗೊಳ ಬಂದಿಲ್ಲ?
ಹೋಗ್ಕಣ.
ಏ ಏ.